ನಾಟಿ ಗದ್ದೆಗೂ ಇದಕ್ಕೂ ಹೋಲಿಸ್ಕೊಂಡ್ರೆ ಇದೇ ಉತ್ತಮ ಅನ್ಸುತ್ತೆ ಸರ್. ಪರ್ಸೆಂಟೇಜ್ ಹೇಳಕ್ ಹೋದ್ರೆ ಅದ್ರ ಬಗ್ಗೆ ನಾಟಿ ಗಿಟ್ಟು ಹೇಳ್ಬೇಕು ಅಂದ್ರೆ ಸರ್ ನಲವತ್ತೈವತ್ತು ಪರ್ಸೆಂಟ್ ಇಲ್ಲ ಸರ್ ಇದರಲ್ಲಿ. ಭಾರಿ ಉತ್ತಮ ಆಗಿದೆ ಸರ್. ಎಂತ ರೋಗ ಆಗಿ ಇಲ್ಲ, ಜೆಳ್ಳಾಲಿ ಏನೇ ಆಗಲಿ, ಬೆಂಕಿ ರೋಗ ಆಗಲಿ ಏನೂ ಇಲ್ಲ ಸರ್ ಇದರಲ್ಲಿ. ನಮ್ದು ಸುರೇಶ್ ಅಂತ ಬಂದು ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ಚುಂಚನಕಟ್ಟೆ ಹೋಬಳಿ ಸರ್. ನಾನು ಇವಾಗ ಚಿಲಿಕೆ ಮಾಡಿದ್ದೀನಿ ಇಲ್ಲಿ. ಇದು ಬಂದು ನೋಡ್ಬೋದು ಇಲ್ಲಿ ಎಲ್ಲ ಪೂರನೇ ಇದು, ಎಲ್ಲ ಪೂರಾ ಚಿಲಿಕೆ ಇದು ಸರ್. ಇದನ್ನ ಯಾವ ರೀತಿ ಬಿತ್ತನೆ ಮಾಡ್ದವು ಅಂದ್ರೆ ಐವತ್ತೆರಡು ನೀರ್ ತಗೊಂಡು ನಾವು ಒಂದಿರು ಡಾಕ್ಟರ್ ಸಾಯಸ್ ತಗೊಂಡು ಅದನ್ನ ನಾವು ಉನಿ ಹಾಕಿ ಮಿಕ್ಸ್ ಮಾಡಿ ಉನಿ ಹಾಕಿ ನಂತರ ಉನಿ ಹಾಕಿದ್ಮೇಲೆ ಮತ್ತೆ ತಗೊ ತಗೊಂಡು ಅದನ್ನ ಮತ್ತೆ ಮೊಳಕೆ ಮಾಡಿ ಆ, ಬಿತ್ತನೆ ಮಾಡಿದ್ವಿ ಇದನ್ನ ಸರ್. ಒಂದ್ ಎರಡ್ ಮೂರ್ ಸಲ ಫ್ರೈ ಮಾಡಿದ್ವಿ ಡಾಕ್ಟರ್ ಸಾಯಲ್ಲ. ಪಕ್ಕದ ಈಗ ನಾಟಿ ಗದ್ದೆಗೂ ಇದಕ್ಕೂ ಹೋಲಿಸ್ಕೊಂಡ್ರೆ ಆ, ನಮ್ಗೆ ಇದೇ ಉತ್ತಮ ಅನ್ಸುತ್ತೆ ಸರ್. ಇಳುವರಿಲೂ ಸ್ವಲ್ಪ ಇಳುವರಿ ಬೀಳ್ತದೆ ಅಂತ ಅನ್ಕೊಂಡಿದ್ದೆ ಸರ್. ಇದು ಪರ್ಸೆಂಟೇಜ್ ಹೇಳಕ್ ಹೋದ್ರೆ ಅದ್ರ ಬಗ್ಗೆ ನಾಟಿ ಗಿಟ್ಟು ಹೇಳ್ಬೇಕು ಅಂದ್ರೆ ಸರ್ ನಲವತ್ತೈವತ್ತು ಪರ್ಸೆಂಟ್ ಪರವಾಗಿಲ್ಲ ಸರ್ ಇದರಲ್ಲಿ. ಸರ್ ಅದು ಇದ್ರಲ್ಲಿ ಏನಪ್ಪಾ ಅಂದ್ರೆ ಸರ್ ನಮ್ಗೆ ಈಗ ನಾಟಿ ಆಳಕ್ಕಿಂತ ನಾಟಿ ಆಳಿಲ್ಲ, ಖರ್ಚಿಲ್ಲ ಕಮ್ಮಿ. ಏನಪ್ಪಾ ಅಂದ್ರೆ ಬೀನೆ ಬೀನೆ ಇದ್ ಮಾಡ್ಬಿಟ್ಟು ಚಿಲಿಕೆ ಮಾಡಿದ್ರೆ ಇದೇ ಉತ್ತಮ, ಆಳ್ ಕಮ್ಮಿ ಅಲ್ವಾ, ಖರ್ಚು ಕಮ್ಮಿ ಅಲ್ವಾ, ಇದೇನು ಪ್ರಾಬ್ಲಮ್ ಇಲ್ಲ. ಡಾಕ್ಟರ್ಸ್ ಎಲ್ಲ ಮಾಡೋದ್ರಿಂದ ಭಾರಿ ಉತ್ತಮ ಆಗಿದೆ ಸರ್. ಎಂತ ರೋಗ ಆಗಿ ಇಲ್ಲ, ಜೆಳ್ಳಾಲಿ ಏನೇ ಆಗಲಿ, ಬೆಂಕಿ ರೋಗ ಆಗಲಿ ಏನೂ ಇಲ್ಲ ಸರ್ ಇದರಲ್ಲಿ. ನೀಟಾಗಿ ನೀಟಾಗದೆ ಇದ ಇದ ಸಹ ಇಷ್ಟು ಬೆಳೆದ ನಮ್ಗೆ ಇದೆ ಇದೆ ಹಂಗೆ ಆಶ್ಚರ್ಯ ಆಗ್ತಾ ಇದೆ, ಇಷ್ಟು ಬೆಳೆದಲ್ಲ ಚಿಲಿಕೆಲೆ ಅಂತ ನಮ್ಗೆ. ನಾಟಿ ಸಹ ಮಾಡಿ ಇಷ್ಟು ಬೆಳೀತಿಲ್ಲ ಅಷ್ಟು ಸರ್. ಇದು ನಮ್ಮ ನಾಟಿ ನಾಟಿ ಮಾಡಿದ್ರೆ ಸರ್ ನಮ್ಗೆ ಇಲ್ಲ ಅಂದ್ರೆ ಒಂದು ಹದಿನೆಂಟು ಸಾವಿರ ಖರ್ಚಾಯ್ತದೆ. ಇದು ಮಾಡ್ತೀನಿ ಅಂದ್ರೆ ನನಗೆ ಈಗ ಗೊಬ್ಬರದಿಂದ ಇದರಿಂದ ಸರ್ ನಮ್ಗೆ ಎಂಟು ಏಳು ಏಳು ಸಾವಿರ ಎಂಟು ಸಾವಿರ ಖರ್ಚಾಗುತ್ತೆ ಅಷ್ಟೇ ಉಳಿತಾಯದಿಂದವ. ನಮ್ಗಿಲ್ಲ ಒಂದು ದಸರಾ ಉಳಿದ ಸರ್. ಇದ್ರ ಬಗ್ಗೆ ನಾವು ಏನ್ ಹೇಳ್ಬೇಕು ಅಂತಂದ್ರೆ ರೈತರು ರೈತರಿಗೆ ಇದೇ ರೀತಿ ಮಾಡ್ಬೇಕು ಅಂತ ನಾವು ಕೇಳ್ಕೊತೀವಿ. ಇದರಲ್ಲಿ ಖರ್ಚು ಕಮ್ಮಿ, ಇದರಲ್ಲಿ ಖರ್ಚು ಕಮ್ಮಿ ಅಂದ್ರೆ ಆಳ್ ಖರ್ಚು ಕಮ್ಮಿ. ಅದರಿಂದ ಈಗ ಪಟ ಊದಿ ನಾವು ಇದೆಲ್ಲ ಮಾಡಕ್ ಆಗೋದಿಲ್ಲ. ಇದನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಅಂತಂದ್ರೆ ನಮ್ಮ ಕೆಸ್ತೂರ್ ಮಾದೇವರು ಇದ್ರು, ಅವ್ರ ಇನ್ಫಾರ್ಮೇಶನ್ ತಗೊಂಡು ನಾವು ಇದನ್ನ ಯಾವ ರೀತಿ ಮಾಡ್ಬೇಕು ಅಂತ ನಾವು ಹೇಳಿ ತಗೊಂಡು ಕೇಳ್ಕೊ ಬಂದು ಇದನ್ನ ಮಾಡಿದ್ವಿ ನಾವು. ಅವ್ರೊಂದು ಡಾಕ್ಟರ್ ಸಾಯಿಲ್ ಅಂತ ಒಂದು ಔಷಧಿ ಇತ್ತು, ಇದನ್ನ ನಾವು ಫ್ರೈ ಮಾಡಿದ್ದನ್ನ ನಾವು ಆ, ಈ ತರ ಬೆಳೆದಿದ್ದೀವಿ. ನೀವು ಈ ರೀತಿ ಬೆಳಿಬೇಕು ಅಂತ ಅವ್ರ ರೈತರಲ್ಲಿ ಮನವಾಗಿ ಕೇಳ್ಕೊತೀವಿ.